ಹಾಯ್ ಫ್ರೆಂಡ್ಸ್, ನೋಡಿ ವಿಶ್ವಕರ್ಮ ಯೋಜನೆಯ ಬಗ್ಗೆ ಕಾಲ್ ಯಾರು ಬಂದಿಲ್ಲ ಅಂತ ಹೇಳ್ತಿದ್ರು ಅವ್ರಿಗೆ ಇವತ್ತೆಲ್ಲ ಆನ್ಸರ್ ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸೊ ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ಒಳ್ಳೊಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವು ಸರ್ಚ್ ಮಾಡೋದೇ ಬೇಡ, ನಮ್ಮ ಚಾನಲ್ನ ಹೋಗಿ ನೀವೇ ನೋಟಿಫಿಕೇಷನ್ ಬಂದಾಗ ನೀವು ನೋಡಿಬಿಡ್ಬೋದು. ಸೊ ವಿಶ್ವಕರ್ಮ ಯೋಜನೆ ಸೊ ಬ್ಯಾಂಕಿಂದ ಇವತ್ತು ಕಾಲ್ ಮಾಡಿದ್ದಾರೆ ಆಲ್ಮೋಸ್ಟು ತುಂಬ ಜನಕ್ಕೆ, ಓಕೆನಾ. ಬ್ಯಾಂಕಿಂದ ಇವತ್ತು ಕಾಲ್ ಮಾಡಿದ್ದಾರೆ ಆಲ್ಮೋಸ್ಟು ಎಷ್ಟು ಫಿಫ್ಟಿ ಪರ್ಸೆಂಟ್ ಮೆಂಬರ್ಸಿಗೆ ಕಾಲ್ ಮಾಡಿದ್ದಾರೆ. ಯಾಕಪ್ಪ ಅಂದರೆ ಸೊ ವೇರಿಫಿಕೇಷನಿಗೆ ಬರ್ತಾರೆ. ವೇರಿಫಿಕೇಷನಿಗೆ ಬಂದಾಗ ನೀವು ತೋರಿಸ್ಬೇಕು, ನೀವು ಮನೆಯಲ್ಲಿ ಉದ್ಯೋಗ ಮಾಡ್ತಿದ್ದೀರಾ ಅಥವಾ ನಿಮ್ದು ಏನಾದರೂ ಓನ್ ಶಾಪ್ ಇದೆಯಾ ಅಂತ ಹೇಳಿ ನೀವೊಂದು ಎಲ್ಲ ತೋ ಇದನ್ನು ತೋರಿಸ್ಬೇಕು ನಿಮ್ಮದು ವೇರಿಫಿಕೇಷನ್ ಬಂದಾಗ. ಸೊ ನೀವು ಮನೇಲಿ ಉದ್ಯೋಗ ಮಾಡ್ತಿದ್ದೀನಿ ಅಂದರೆ ನಾನು ಮನೆಯಲ್ಲೇ ಚಿಕ್ಕದಾಗಿ ಉದ್ಯೋಗ ಮಾಡ್ತಿದ್ದೀನಿ ಅಂತ ತೋರಿಸ್ಬೇಕು. ಇಲ್ಲ ನಿಮ್ದು ಏನಾದ್ರು ಶಾಪ್ ಇದ್ದರೆ ತೋರಿಸ್ಬೇಕು. ಇದೆಲ್ಲ ಯಾವಾಗ ಬರ್ತಾರೆ ಅಂದರೆ ನಿಮ್ಮದೆಲ್ಲ ಟ್ರೈನಿಂಗ್ ಕಂಪ್ಲೀಟ್ ಆದಮೇಲೆ, ಟ್ರೈನಿಂಗ್ ಕಂಪ್ಲೀಟ್ ಆದಾಗ ಸೊ ಬಂದು ನಿಮಗೆ ವೇರಿಫಿಕೇಷನ್ ಮಾಡ್ತಾರೆ. ಸೊ ಬ್ಯಾಂಕಿಂದ ಎಲ್ಲ ಮಾಹಿತಿಯನ್ನು ಕೂಡ ತಗೊಂಡು ಹೋಗ್ತಾರೆ. ಆಗ ತಗೊಂಡು ಹೋದಾಗ ನಿಮಗೆ ನಿಮಗೆ ಲೋನ್ ಕೊಡಬೇಕಾ ಅಥವಾ ಬೇಡವಾ ಅಂತ ಕನ್ಸಿಡರ್ ಮಾಡ್ತಾರೆ. ಓಕೆ, ಇಲ್ಲ ನೀವು ನಾವು ಚಿಕ್ಕದಾಗಿ ಉದ್ಯೋಗ ಮಾಡ್ತಿದ್ದೀವಿ ಅಂತನಾದರೂ ನೀವು ಅವ್ರು ಬರೋ ಅಷ್ಟೊತ್ತಿಗೆ ಒಂದು ಟೈಲರಿಂಗ್ ಮಿಷಿನ್ ಆದರೂ ಇಟ್ಕೊಂಡು ತೋರಿಸ್ಬೇಕು. ಯಾರೆಲ್ಲ ಮಿಷಿನ್ ಕಲ್ತಿಲ್ವೋ, ಮಿಷಿನ್ ಇಲ್ವೋ ಅವರೆಲ್ಲ ಒಂದು ಚಿಕ್ಕದಾಗಿ ಅವ್ರು ಬರ ಬರ್ತೀವಿ ಅಂತ ಕಾಲ್ ಮಾಡಿದಾಗ, ವೇರಿಫಿಕೇಷನಿಗೆ ಬರ್ತೀವಿ ಅಂತ ಕಾಲ್ ಮಾಡಿದಾಗ ನೀವು ಒಂದು ಮಿಷಿನ್ ಆದರೂ ಇಟ್ಕೊಂಡು ತೋರಿಸ್ಬೇಕು. ಇಲ್ಲ ಅಂದರೆ ನಿಮ್ಮದು ಒಂದು ಲಕ್ಷ ಲೋನ ಯಾವುದೇ ರೀತಿ ಕೊಡೋದಿಲ್ಲ ಅವರು, ಓಕೆನಾ. ಸೊ ಇದಿಷ್ಟು ವಿಶ್ವಕರ್ಮ ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ. ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಎಲ್ಲ ಕಮೆಂಟ್ಸಿಗೂ ಆನ್ಸರ್ ಮಾಡೋ ಪ್ರಯತ್ನ ಮಾಡ್ತೀನಿ. ಸೊ ಓಕೆನಾ. ಇದಿಷ್ಟು ಮತ್ತೆ ಏನಾದರೂ ಇದ್ದರೆ ವಿಶ್ವಕರ್ಮ ಯೋಜನೆ ಬಗ್ಗೆ ಅಥವಾ ಬೇರೆ ಯಾವುದಾದ್ರೂ ಟಾಪಿಕ್ ಬಗ್ಗೆ ಕನ್ಫ್ಯೂಷನ್ ಇದ್ದರೆ ನೀವು ಕಮೆಂಟ್ ಮಾಡ್ಬೋದು. ಸೊ ಈ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, thanks for watching, bye, take care. ಮತ್ತೆ ವಿಶ್ವಕರ್ಮ ಯೋಜನೆದು ಇನ್ನೊಂದು ಅಪ್ಡೇಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ.